ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಒಂದು ಆಘಾತಕಾರಿ ವಿಚಾರವನ್ನು ಇವತ್ತು ತಮ್ಮೆದುರಿಗೆ ಹೇಳ್ತಾ ಇರುವಂಥದ್ದು, ನಿರೀಕ್ಷೆಯನ್ನೇ ಮಾಡಿರೋದಿಲ್ಲ ನೀವು ಅಂಥದ್ದೊಂದು ಘಟನೆ ಇದು. ನಿಮಗೆ ಗೊತ್ತು, ಎರಡು ವರ್ಷಗಳ ಕೆಳಗೆ ಒಂದು ಬಹಳ ದೊಡ್ಡದಾದಂಥ ಘನಘೋರವಾದಂಥ ಅಧ್ಯಾಯ ಈ ದೇಶದ ಇತಿಹಾಸದಲ್ಲಿ ಸೇರಿ ಹೋಯಿತು. ಅದೇನಪ್ಪ ಅದೇನಪ್ಪ ಅಂತಂದರೆ, ಮೊಹಮ್ಮದ್ ಪೈಗಂಬರ್ ಅವರ ಕುರಿತಾಗಿ NupurSharma ಆಡಿದ ಮಾತಿಗೆ ಇಡೀ ದೇಶದಲ್ಲಿ ಕೋಮುದ್ವೇಷ ಹಬ್ಬಿಸಿದ್ದಾರೆ ಅಂತೇಳಿ ಎಲ್ಲ ಕಂಡು ಕಂಡ ಕಡೆ ಹಿಂದೂಗಳ ಕೊಲೆ ಮಾಡುವಂಥ ಕೆಲಸ ನಡೀತು. ಒಂದಲ್ಲ ಎರಡಲ್ಲ. ಅದೇ ಕಾರಣಕ್ಕೆ NupurSharma ಮೇಲೆ ಭಾರತದಾದ್ಯಂತ ಬೇರೆ ಬೇರೆ ಭಾಗಗಳಲ್ಲಿ ಮೊಕದ್ದಮೆಗಳನ್ನು ದಾಖಲು ಮಾಡಲಾಯಿತು. ಈಕೆ ಕೋಮುದ್ವೇಷವನ್ನು ಹಬ್ಬಿಸ್ತಾ ಇದ್ದಾರೆ. ಆಕೆ ಮಾಡಿದ ಕೆಲಸ ಏನು? ಕುರಾನ್ನಲ್ಲಿ ಉಲ್ಲೇಖ ಆಗಿರುವಂಥ ಒಂದು ವಿಷಯವನ್ನು ಟೈಮ್ಸ್ now ಎನ್ನುವಂಥ ಚಾನಲ್ನಲ್ಲಿ ರಾತ್ರಿ ಒಂಬತ್ತು ಗಂಟೆಗೆ ಡಿಸ್ಕಷನ್ ಸಮಯದಲ್ಲಿ ಹೇಳಿದಂಥದ್ದು. ಆಕೆ ಹೇಳಿದ ಉದ್ಧರಿಸಿದ ಮಾತನ್ನು ಕತ್ತರಿಸಿಕೊಂಡು ಮೊಹಮ್ಮದ್ ಜುಬೈರ್ ಎನ್ನುವಂಥ ನೀಚ ವ್ಯಕ್ತಿ ಆಕೆ ಆಡಿದ ಅಷ್ಟೇ ಮಾತನ್ನು ಟ್ವೀಟ್ ಮಾಡಿ ಈ ದೇಶದಲ್ಲಿ ಜಿಹಾದಿಗಳಿಗೆ ಕುಮ್ಮಕ್ಕನ್ನು ಕೊಡ್ತಾನೆ. ಈ ದೇಶದ ಜಿಹಾದಿಗಳು ಹಿಂದೆ ಮುಂದೆ ನೋಡಲಾರದೆ ಕಂಡ ಕಂಡ ಕಡೆ ಆಕೆಗೆ ಪ್ರಾಣ ಬೆದರಿಕೆಯನ್ನು ಒಡ್ತಾರೆ. ಆಕೆಯ ಪರವಾಗಿ ಯಾರ್ಯಾರು ಮಾತಾಡಿದಾರೋ, ಆಕೆಯ ಪರವಾಗಿ ಯಾರ್ಯಾರು ಪೋಸ್ಟ್ಗಳನ್ನ ಹಾಕಿದಾರೋ ಅವರ ಕೊಲೆಯನ್ನು ಮಾಡ್ತಾರೆ. ಒಂದಲ್ಲ ಎರಡಲ್ಲ. ಅಂಥದ್ದೊಂದು ಕೊಲೆ ಕನ್ಹಯ್ಯಲಾಲ್ ಎನ್ನುವಂಥ ಉದಯಪುರದ ಒಬ್ಬ ಟೈಲರ್ದು. ನಿಮಗೆ ಮರ್ತಿದ್ರೆ ಇರಲಿ ಅನ್ನುವಂಥ ಕಾರಣಕ್ಕೋಸ್ಕರ ಹಿನ್ನೆಲೆಯನ್ನು ಹೇಳಿದೆ. ಈ ಕನ್ಹಯ್ಯಲಾಲ್ ಅಂಗಡಿನಲ್ಲಿ ಶುಕ್ರವಾರ ದಿವಸ ಕೂತಿರ್ತಾನೆ. ಒಬ್ಬ ಫೋನ್ ಮಾಡ್ತಾನೆ ಈತನಿಗೆ, ಅಂಗಡಿಲಿದೀಯಾ? ಇದ್ದೀನಿ, ಒಂದಿಷ್ಟು ಬಟ್ಟೆ ಹೊಲಿಲಿಕ್ಕೆ ಹಾಕಬೇಕು, ಮೆಜರ್ಮೆಂಟ್ ತಗೋಬೇಕು, ಬರ್ತಾ ಇದ್ದೀವಿ. ಪಾಪ ಈತ ಅದೇ ತಾನೇ ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಬಂದು ಕನ್ಹಯ್ಯಲಾಲ್ ಕೂತಿರ್ತಾನೆ, ಯುವಕ, ಉದಯಪುರದಲ್ಲಿ, ರಾಜಸ್ಥಾನದ ಉದಯಪುರದಲ್ಲಿ. ಬರ್ತಾರೆ, ಗಡ್ಡ ಬಿಟ್ಕೊಂಡು ಅಂತೊಬ್ಬ ಇನ್ನೊಬ್ಬ ಬಂದು ಇನ್ನೇನು ಮೆಜರ್ಮೆಂಟ್ ತೊಗೋಬೇಕು. ಆ ಟೈಮ್ ಕೈಯಲ್ಲಿ ತಲವಾರು ಇರುತ್ತೆ, ತಲವಾರು ತೊಗೊಂಡು ಆತನ ಕತ್ತನ್ನು ಸೀಳ್ತಾನೆ. ಹೀಗೆ ಕತ್ತನ್ನು ಸೀಳುವಾಗ ಫೇಸ್ಬುಕ್ನಲ್ಲಿ ಲೈವ್ನಲ್ಲಿ ಇರ್ತಾನಂತ. ನೋಡಿ ಯಾವ ರೀತಿ ಸರ್ತನ್ಸೆ ಜುದಾ ಮಾಡಿದ್ದೀನಿ ಅಂತ ತೋರಿಸಲಿಕ್ಕೋಸ್ಕರ ಆತ ಮತ್ತು ಆತನ ಸ್ನೇಹಿತ ಫೇಸ್ಬುಕ್ ಲೈವ್ ಬಂದು ಲೈವ್ನಲ್ಲಿ ಒಬ್ಬ ಟೈಲರ್ನ ಕೊಲೆಯನ್ನು ಮಾಡ್ತಾರೆ. ಅವರಿಬ್ಬರು ಶುಕ್ರವಾರ ದಿವಸ ಜುಮ್ಮಾ ಮಸೀದಿ ಜುಮ್ಮಾ ಪ್ರಾರ್ಥನೆಯನ್ನು ಮಾಡಿಕೊಂಡು ಬಂದಂಥ ಇಬ್ಬರು, ನಮಾಜ್ ಮಾಡ್ಕೊಂಡು ಬಂದಂಥವ್ರು. ಈ ಕೊಲೆ ಇಡೀ ದೇಶದಲ್ಲಿ ಕೋಲಾಹಲವನ್ನು ಉಂಟು ಮಾಡ್ತದೆ. ಕನ್ಹಯ್ಯಲಾಲ್ಗೆ ನ್ಯಾಯ ಬೇಕು ಅಂತ ಎಲ್ಲ ಹಿಂದೂ ಸಂಘಟನೆಗಳು ಇಡೀ ದೇಶಾದ್ಯಂತ ಪ್ರತಿಭಟನೆ ನಡೆಸ್ತವೆ. ಈಗ ಯಾರು ಈ ಕೊಲೆಯನ್ನು ಮಾಡಿದ್ನಲ್ಲ, ಫೇಸ್ಬುಕ್ ಲೈವ್ ಮಾಡಿಕೊಂಡು ಕೊಲೆಯನ್ನು ಮಾಡಿದ್ನಲ್ಲ, ಅಂಥ ವ್ಯಕ್ತಿ ಜಾವೇದ್ ಅಂತ ಆತನ ಹೆಸರು. ಈ ಜಾವೇದನನ್ನು ರಾಜಸ್ಥಾನದ ಹೈಕೋರ್ಟು ಬಿಡುಗಡೆ ಮಾಡಿದೆ ಜಾಮೀನ್ ಮೇಲೆ. ಏನು ಕಾರಣ ತೋರಿಸಿರ್ಬೋದು ಹೇಳಿ ನೋಡೋಣ. ಆತನ ಲೊಕೇಶನ್ ಟ್ರೇಸ್ ಆಗಲಿಲ್ಲ, ಆದ್ದರಿಂದ ಆತನಿಗೆ ಜಾಮೀನನ್ನು ಕೊಡಲಾಗ್ತಾ ಇದೆ.
ಕಣ್ಣಾರೆ ಹಾಡೇ ಹಗಲಲ್ಲಿ ನಡೆದಂಥ ಕೊಲೆ ಅದು ಕದ್ದು ಮುಚ್ಚಿ ಮಾಡಿದ್ದಲ್ಲ, ಯಾರೋ ಬೇರೆಯವ್ರ ಕಡೆಯಿಂದ ಮಾಡಿಸಿದ್ದಲ್ಲ, ನಾನೇ ಮಾಡಿದ್ದೀನಿ ಅಂತ ಬಹಿರಂಗವಾಗಿ ಹೇಳಿ ಫೇಸ್ಬುಕ್ನಲ್ಲಿ ತಮ್ಮನ್ನು ದೊಡ್ಡ ಹೀರೋಗಳ ಥರ ಬಿಂಬಿಸಿಕೊಂಡು ಕೊಲೆ ಮಾಡಿದವರು ಜಾಮೀನನ್ನು ಪಡಿತಾರೆ ಈ ದೇಶದಲ್ಲಿ. ಅದಕ್ಕೆ ತಾಂತ್ರಿಕ ಕಾರಣವನ್ನು ಕೊಡಲಾಗತ್ತೆ. ಈತನ ಲೊಕೇಶನ್ ಟ್ರೇಸ್ ಆಗಿಲ್ಲ. ಹಾಗಾದರೆ ಕನ್ಹಯ್ಯಲಾಲ್ನ ಕೊಲೆ ಮಾಡಿದವರು ಯಾರು ಸ್ವಾಮಿ? ಇವರಿಬ್ಬರು ಮಾಡಿಲ್ಲ ತಾನೆ, ಬೇರೆ ಯಾರಾದರೂ ಕೊಲೆ ಮಾಡಿರ್ಬೇಕಲ್ವ? ಯಾರು ಮಾಡಿದರು? ಈ ದೇಶದ ನ್ಯಾಯಾಂಗ ವ್ಯವಸ್ಥೆ, ಈ ದೇಶದ ಪೊಲೀಸರು, ಈ ದೇಶದ ವ್ಯವಸ್ಥೆ ಇದನ್ನು ಹೇಳಬೇಕಾಗತ್ತೆ. ಇಲ್ಲದೆ ಹೋದರೆ ಈ ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ನಂಬಿಕೆಯೇ ಹೊರಟು ಹೋಗುತ್ತೆ. ಇದರ ಜೊತೆ ಇನ್ನೊಂದು ಕೋರ್ಟಿನ ಪ್ರಕರಣವನ್ನು ಇವತ್ತು ಹೇಳ್ಬಿಡ್ತೇನೆ. ಯಾಕೆಂದರೆ ArvindKejriwal ಬಗ್ಗೆ ಮಾತಾಡದೆ ಹೋದರೆ ನಮ್ಮ ಸಂಚಿಕೆ ಪರಿಪೂರ್ಣಗೊಳ್ಳೋದಿಲ್ಲ. ಆತನ ಪ್ರಕರಣ ಸುಪ್ರೀಂ ಕೋರ್ಟಿನಲ್ಲಿ ನಿನ್ನೆ ಮತ್ತೆ ವಿಚಾರಣೆಗೆ ಬರುತ್ತೆ. ಜಾಮೀನು ಅರ್ಜಿ. ಅಡಿಷನಲ್ ಸಾಲಿಸಿಟರ್ ಜನರಲ್ ರಾಜು ಹಾಜರಾಗಿರ್ತಾರೆ ಸರ್ಕಾರದ ಪರವಾಗಿ, ಡೆಲ್ಲಿ ಲಿಕ್ಕರ್ ಸ್ಕ್ಯಾಮ್ನ ಸರ್ಕಾರದ ಪರವಾಗಿ ಅವರ ವಾದ. ಈ ಕಡೆ AbhishekManuSinghvi AbhishekManuSinghvi ಮೂರು ವಿಷಯಗಳನ್ನು ಹೇಳ್ತಾರೆ. ಮೊದಲೇದಾತು ಮೊದಲೇದು ಈತ ಸಾಂವಿಧಾನಿಕ ಹುದ್ದೆಯಲ್ಲಿರುವಂಥ ವ್ಯಕ್ತಿ. ನೋಡಿ, ಒಬ್ಬ ವ್ಯಕ್ತಿ ಮಾರ್ಚ್ ಇಪ್ಪತ್ತೊಂದರಿಂದ ಜೈಲಲ್ಲಿದ್ದಾರೆ, ಈತ ಸಾಂವಿಧಾನಿಕವಾಗಿ ಒಂದು ಹುದ್ದೆಯಲ್ಲಿರುವಂಥ ವ್ಯಕ್ತಿ ಅಂತ ಕೋರ್ಟಿನಲ್ಲಿ ಹೇಳಲಾಗತ್ತೆ. ಯಾವತ್ತು ಈತನನ್ನು ಆರೋಪಿ ಅಂತ ಜೈಲಿಗೆ ಹಾಕಲಾಗಿತ್ತು ಅವತ್ತೇ ಈತ ರಾಜೀನಾಮೆ ಕೊಡಬೇಕಾಗಿತ್ತು. ಇಲ್ಲದೆ ಹೋದರೆ ರಾಜೀನಾಮೆಯನ್ನು ಕೊಡಿಸುವಂಥ ವ್ಯವಸ್ಥೆ ಈ ದೇಶದಲ್ಲಿ ಇರಬೇಕಾಗಿತ್ತು. ಸ್ವತಃ ಕೋರ್ಟ್ಗೆ ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆಯನ್ನು ತೆಗೆದುಕೊಂಡು ಹೋಗಲಾಯಿತು. ಕೋರ್ಟ್ ಹೇಳುತ್ತೆ, ಒಬ್ಬ ಮುಖ್ಯಮಂತ್ರಿಯ ರಾಜೀನಾಮೆ ಕೊಡಿಸುವಂಥ ಕೆಲಸ ನಮ್ದಲ್ಲ, ನಾವು ಇದರ ಬಗ್ಗೆ ಯಾವುದೇ ರೀತಿಯಾದಂಥ ಕ್ರಮವನ್ನು ಕೈಗೊಳ್ಳಲಿಕ್ಕಾಗಲ್ಲ ಅಂತ ಅರ್ಜಿಯನ್ನು ವಜಾ ಮಾಡಿತ್ತು. ಈಗ AbhishekManuSinghvi ಹೇಳ್ತಾರೆ, ಈತ ಸಂವಿಧಾನಾತ್ಮಕ ಹುದ್ದೆಯಲ್ಲಿರುವಂಥ ಗಣ್ಯ ವ್ಯಕ್ತಿ, ಈತ ಸಾಕ್ಷ್ಯಗಳನ್ನು ನಾಶ ಮಾಡಲಾರ, ಈತ ಪರಾರಿ ಆಗಲಾರ, ಈತ ನೀವು ಕರೆದಾಗ ಬಂದು ಹಾಜರಾಗಬಲ್ಲ ವ್ಯಕ್ತಿ, ಆದ್ದರಿಂದ ಈತನಿಗೆ ಜಾಮೀನು ಕೊಡಬೇಕು. ಹೇಗಿದೆ ಸ್ವಾಮಿ ವಾದ? ಇಲ್ಲಿವರೆಗೂ ಲಿಕ್ಕರ್ ಸ್ಕ್ಯಾಮ್ನಲ್ಲಿ ನಡೆದಂಥ ವಿಚಾರಣೆಗಳಿದಾವಲ್ಲ, ಒಂದಕ್ಕಿಂತ ಒಂದು ಅದ್ಭುತ. ಯಾವ್ಯಾವ ಹೊಸ ಹೊಸ ಮಜಲುಗಳನ್ನು ತೋರಿಸ್ತಾ ಇದ್ದಾವೆ ಅಂದರೆ, ಹೊಸ ಹೊಸ ಆಯಾಮಗಳನ್ನು ತೋರಿಸ್ತಾ ಇದ್ದಾವೆ ಅಂದರೆ, ಈ ರೀತಿ ಎಲ್ಲ ಜಾಮೀನು ತಗೋಬಹುದು ಅಂತ ನನಗೆ ಗೊತ್ತಾಗಿದ್ದೆ ಆವಾಗ. ಮನೀಶ್ ಸಿಸೋಡಿಯಾ ನನ್ನ ಹೆಂಡತಿಗೆ ಹುಷಾರಿಲ್ಲ ಅಂತ ಜಾಮೀನು ಕೇಳ್ತಿದ್ರು. AbhishekManuSinghvi ArvindKejriwal ವಿಚಾರದಲ್ಲಿ ಆರ್ಟಿಕಲ್ ಇಪ್ಪತ್ತೊಂದನ್ನು ರೆಫರ್ ಮಾಡ್ತಾ ಇದ್ರು, ಉಲ್ಲೇಖ ಮಾಡೋದು ಏನಂತ, ಒಬ್ಬ ವ್ಯಕ್ತಿಗೆ ಬದುಕುವ ಹಕ್ಕಿದೆ, ಸ್ವಾತಂತ್ರ್ಯದ ಹಕ್ಕಿದೆ, ಆತ ಸ್ವತಂತ್ರವಾಗಿರ್ಲಿಕ್ಕೆ ಆತನಿಗೆ ಸಂವಿಧಾನ ಒಂದು ಹಕ್ಕನ್ನು ಕೊಟ್ಟಿದೆ, ಆದ್ದರಿಂದ ಈತನ ಬಿಡುಗಡೆ ಮಾಡಬೇಕು. ಹಾಗಾದ್ರೆ ಈಗ ಈ ದೇಶದಲ್ಲಿರುವಂಥ ಲಕ್ಷಾಂತರ ಜನ ವಿಚಾರಣಾಧೀನ ಕೈದಿಗಳಿದಾರಲ್ಲ, ಅವರು ಅನುಚ್ಛೇದ ಇಪ್ಪತ್ತೊಂದರ ಪ್ರಕಾರ ಹೊರಗೆ ಬರಬೇಕಲ್ವಾ? ಅನುಚ್ಛೇದ ಇಪ್ಪತ್ತೊಂದು ಅನ್ನೋದನ್ನ ಈಗ ಹೊಸತಾಗಿ ರೆಫರ್ ಮಾಡ್ತಾ ಇರೋದು. ಇಷ್ಟು ದಿವಸ ಎಲ್ಲಿ ಹೋಗಿತ್ತು? ಯಾವಾಗ ArvindKejriwal ಅವರ ವಿಚಾರ ಬರ್ತೋ, ಯಾವಾಗ ಮನೀಶ್ ಸಿಸೋಡಿಯಾ ವಿಚಾರ ಬರ್ತೋ, ವಿಜಯ್ ನಾಯರ್ ವಿಚಾರ ಬರ್ತೋ, ಆವಾಗ ಆರ್ಟಿಕಲ್ ಇಪ್ಪತ್ತೊಂದು ನೆನಪಾಗತ್ತೆ, ಬದುಕುವ ಹಕ್ಕು ಬರುತ್ತೆ, ಸ್ವಾತಂತ್ರ್ಯದ ಹಕ್ಕು ಬರುತ್ತೆ.
ಕಾರಣ ಹೇಗಿದೆ ನೋಡಿ ಅವ್ರು ಕೊಡೋದು. ಅಡಿಷನಲ್ ಸಾಲಿಸಿಟರ್ ಜನರಲ್ ಹೇಳ್ತಾರೆ, ನೋಡಿ ಸ್ವಾಮಿ, ಇವರಿಗೆ ಈಗ ಬೇಲ್ ಕೊಡೋ ಪ್ರಶ್ನೆನೇ ಬರೋದಿಲ್ಲ, ಯಾಕೆಂದರೆ ಈಗಾಗಲೇ ಆರು ಚಾರ್ಜ್ ಶೀಟ್ಗಳನ್ನು ಇವ್ರ ಮೇಲೆ ಹಾಕಲಾಗಿದೆ, ಪ್ರಕರಣ ಮುಗಿಲಿಕ್ಕೆ ಬಂದ್ಬಿಟ್ಟಿದೆ. ಈಗ ಈ ಸಂದರ್ಭದಲ್ಲಿ ಅವರು ಜಾಮೀನು ಕೇಳುವುದೂ ಸರಿಯಲ್ಲ, ಜಾಮೀನು ಕೊಡುವುದು ಸರಿಯಲ್ಲ. ಜೊತೆಗೆ ದಿಲ್ಲಿ ಹೈಕೋರ್ಟಿನಲ್ಲಿ ಈ ಕುರಿತು ಜಾಮೀನು ಕೊಡದೇ ಇರೋದಕ್ಕೆ ಹದಿನೇಳು ಪುಟಗಳ ತೀರ್ಪನ್ನು ಕೊಟ್ಟಿದ್ದಾರೆ. ಯಾಕೆ ಇವ್ರಿಗೆ ಜಾಮೀನು ಕೊಡಬಾರ್ದು? ಒಂದು ವೇಳೆ ಇಲ್ಲಿ ಜಾಮೀನು ಕೊಟ್ಟದ್ದೇ ಆದರೆ ಕೆಳಗಿನ ಕೋರ್ಟ್ಗೆ ಮಾಡಿದಂಥ ಅಪಚಾರ ಆಗತ್ತೆ ಅದು. ಯಾಕೆ ಕೊಡಬಾರ್ದು ಅಂತ ಅವರಷ್ಟೆಲ್ಲ ಹೇಳಿದಾಗ ಮತ್ತೆ ನೀವು ಜಾಮೀನು ಕೊಟ್ಟರೆ ಹಾಗಾದ್ರೆ ದಿಲ್ಲಿ ಹೈಕೋರ್ಟಿಗೆ ಏನು ಬೆಲೆ ಇಲ್ಲ ಅಂತಾಯ್ತು. ನೀವು keep aside the judgement of the lower court ಅಂತ ಹೇಳ್ಬೋದು. Keeping aside the judgement of the lower court ಅಂತಲೇ ಹೈಯರ್ ಕೋರ್ಟ್ಗಳು ಯಾವಾಗಲೂ ಜಜ್ಮೆಂಟ್ ಕೊಡೋ, ಅಪೆಕ್ಸ್ ಕೋರ್ಟ್ಗಳು ಕೊಡೋದು. ಆದರೂ ಕೂಡ ಹದಿನೇಳು ಪೇ ಪೇಜು ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ ಅಂತಂದರೆ ಅದರಲ್ಲಿ ತಥ್ಯ ಇದೆ ಅಂತ ಅರ್ಥ ಅಲ್ವಾ? ಆಮೇಲೆ ಅರವಿಂದ್ ಕೇಜ್ರಿವಾಲ್ ವಿಚಾರ ನೇರವಾಗಿ ಸುಪ್ರೀಂ ಕೋರ್ಟಿಗೆ ಬರುತ್ತೆ. ರಿಜಿಸ್ಟ್ರಾರ್ ಜನರಲ್ ಹತ್ರ ಹೋಗ್ತಾರೆ, ಪೋಸ್ಟಿಂಗ್ ಹಾಕ್ಸ್ತಾರೆ, ಇವತ್ತೇ ಪೋಸ್ಟಿಂಗ್ ಆಗಬೇಕು ಅಂತ AbhishekManuSinghvi ಹೇಳ್ತಾರೆ. ವಿಚಾರಣೆ ನಡೆಯುವಾಗಲೇ ಇನ್ನೊಂದು ಕೋರ್ಟ್ ಕೇಸ್ ಬಗ್ಗೆ ಮಾತಾಡ್ತಾರೆ, ಮಧ್ಯಾಹ್ನ ಅದು ಕೇಸ್ ತೊಗೊಂಬಿಡಿ my lord ಅಂತ ಕೇಳ್ತಾರೆ. ಮೈಲಾರ್ಡ್ಗಳು ಒಪ್ಕೋತಾರೆ. ನೋಡಿ ಹೆಂಗಿದೆ, ನಾವು ಕೋರ್ಟಿಗೆ ಅಲಿತಾನೇ ಇರ್ತೀವಿ, ನಮ್ಮ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದರೆ ಈ ವ್ಯಕ್ತಿ ಒಂದು ಕೇಸ್ ನಡೆಯುವ ಸಂದರ್ಭದಲ್ಲಿ ಇನ್ನೊಂದು ಕೇಸನ್ನು ಪ್ರಸ್ತಾಪ ಮಾಡ್ತಾರೆ, ಅದನ್ನು ಪೋಸ್ಟಿಂಗ್ ಮಧ್ಯಾಹ್ನಕ್ಕೆ ಮಾಡಿಕೊಡಿ ಅಂತ ಮೈಲಾರ್ಡ್ ಕೇಳ್ತಾರೆ, my lord ಆಯಿತು ಅಂತ ಹೇಳ್ತಾರೆ. ಅಂದರೆ AbhishekManuSinghvi ಈ ದೇಶದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಯಾವ ಸ್ತರ ಸ್ತರದಲ್ಲಿರಬಹುದು ಆಲೋಚನೆ ಮಾಡಿ. ಅಡಿಷನಲ್ ಸಾಲಿಸಿಟರ್ ಜನರಲ್ ಹೇಳ್ತಾರೆ, ಇವ್ರು ಏನಾದರೂ ಜಾಮೀನು ಕೇಳಬೇಕಾದ್ರೆ ಲೋವರ್ ಕೋರ್ಟ್ಗೆ ಹೋಗಿ ಅವರು ಅಲ್ಲಿ ಕೇಳಲಿ, ಸುಪ್ರೀಂ ಕೋರ್ಟಲ್ಲಿ ಇದು ಕೊಡೋಕೆ ಆಗೋದಿಲ್ಲ, ಹಂಗೆ ಹೆಂಗೆ ಕೊಡ್ತೀರಾ ನೀವು? ಜಡ್ಜ್ ಒಂದು ಐದು ನಿಮಿಷ ಯೋಚನೆ ಮಾಡ್ತಾರೆ, ಇನ್ನೇನು ಜಾಮೀನು ಸಿಕ್ಬಿಡ್ಬೇಕು, ಗೌರಿ ಗಣೇಶ ಹಬ್ಬ ಮನೇಲಿ ಮಾಡೋದು, ಅರವಿಂದ್ ಕೇಜ್ರಿವಾಲ್ ಎಲ್ಲ ತಯಾರಾಗ್ಬಿಟ್ಟಿದೆ, ಹೂವು ಹಣ್ಣು ಕಾಯಿ ಎಲ್ಲ ತಂದು ಸುನೀತಾ ಬಾಬಿ ರೆಡಿ ಮಾಡಿಟ್ಟಾರೆ, ಈಗ ಹೋಗಿ ಪೂಜೆ ಮಾಡೋದೊಂದು ಬಾಕಿ. ಇದ್ದಕ್ಕಿದ್ದ ಹಾಗೆ ಜಡ್ಜು ಇದನ್ನು ಇಪ್ಪತ್ತನೇ ತಾರೀಕಿಗೆ ಮುಂದೆ ಹಾಕ್ತಾರೆ, ತೀರ್ಪನ್ನು ಕಾಯ್ದಿರಿಸಲಾಗಿದೆ. ಅರವಿಂದ್ ಕೇಜ್ರಿವಾಲ್ ಹೊರಗಡೆ ಬರ್ತಾರೆ, ಬೇರೆ ವಿಚಾರ. ಆದರೆ ಈ ದೇಶದಲ್ಲಿ ಯಾವ ರೀತಿ ವ್ಯವಸ್ಥೆ ಇದೆ ಅನ್ನೋದಕ್ಕೆ ನಾನು ಇದನ್ನು ಉಲ್ಲೇಖ ಮಾಡಿದ್ದು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ Google Pay, PhonePe, Paytm number ಕೊಡಲಾಗಿದೆ. ನಮಸ್ಕಾರ.